ಮಿಲಿಯನ್ ದಾಟಿದ Vidamuyarchi trailer ವೀಕ್ಷಣೆ. ಅಜಿತ್ ನಟಿಸಿರುವ ಚಿತ್ರ ಫೆಬ್ರವರಿ 6ಕ್ಕೆ ರಿಲೀಸ್. ತಮಿಳುನಾಡಿನ ಖ್ಯಾತ ನಟ ಅಜಿತ್ ಕುಮಾರ್ ನಟನೆಯ Vidamuyarchi trailer ರಿಲೀಸ್ ಆಗಿದ್ದು, ಯೂಟ್ಯೂಬ್ನಲ್ಲಿ ಧೂಳೆಬ್ಬಿಸಿದೆ. ಈ ಚಿತ್ರವು ಫೆಬ್ರವರಿ 6ಕ್ಕೆ ದೇಶಾದ್ಯಂತ ಗ್ರ್ಯಾಂಡ್ ಬಿಡುಗಡೆ ಆಗಲಿದೆ. ವಿದೇಶಗಳಲ್ಲಿಯೂ ತೆರೆ ಕಾಣಲಿದೆ. ಅಜಿತ್ ಕುಮಾರ್ ಅವರ ಬಹು ನಿರೀಕ್ಷಿತ ಆಕ್ಷನ್ ಥ್ರಿಲ್ಲರ್ Vidamuyarchi trailer ಈಗ ಔಟ್ ಆಗಿದೆ. ಅಜಿತ್ ಕುಮಾರ್ ಅವರ ಹಿಂದೆಂದೂ ಕಾಣದ ಅವತಾರವನ್ನು ಹೊರತುಪಡಿಸಿ ಟ್ರೈಲರ್ ಚಿತ್ರದ ಬಿಡುಗಡೆ ದಿನಾಂಕವನ್ನು ಸಹ ಬಹಿರಂಗಪಡಿಸಿದೆ. ಈ ಚಲನಚಿತ್ರವು ಮೂಲತಃ ಪೊಂಗಲ್ ಆಸುಪಾಸಿನಲ್ಲಿ ತೆರೆಗೆ ಬರಲು ಯೋಜಿಸಲಾಗಿದ್ದರೂ, ಹೊಸ ವರ್ಷದ ದಿನದಂದು ಆಕ್ಷನ್ ಥ್ರಿಲ್ಲರ್ ಪೊಂಗಲ್ ಸ್ಪಾಟ್ಲೈಟ್ ಅನ್ನು ಕಳೆದುಕೊಳ್ಳುತ್ತದೆ ಎಂದು ಪ್ರೊಡಕ್ಷನ್ ಹೌಸ್ ಘೋಷಿಸಿತು. Magizh Thirumeni ನಿರ್ದೇಶಿಸಿದ Vidamuyarchi ಒಂದು ಆಕ್ಷನ್ ಥ್ರಿಲ್ಲರ್ ಆಗಿದ್ದು, ಇದು ಹಿಂದೆಂದೂ ನೋಡಿರದ ಅವತಾರದಲ್ಲಿ ಅಜಿತ್ ಕಾಣಿಸಿಕೊಂಡಿದ್ದಾರೆ. Vidamuyarchi trailer. ಪೊಂಗಲ್ ರೇಸ್ನಲ್ಲಿ Vidamuyarchi ತಪ್ಪಿಸಿಕೊಂಡಿದ್ದರೂ, ಟ್ರೈಲರ್ನ ಅದ್ಭುತ ದೃಶ್ಯಗಳು ಮತ್ತು ಅಜಿತ್ ಕುಮಾರ್ ಅವರ ಒರಟಾದ ಅವತಾರವು ವಿಳಂಬವನ್ನು ಸರಿದೂಗಿಸುತ್ತದೆ. ಅನಿರುದ್ಧ್ ರವಿಚಂದರ್ ಅವರ ಹಿನ್ನೆಲೆ ಸಂಗೀತವು ಅಜಿತ್ ಫ್ಯಾನ್ಸ್ ಕುಣಿದು ಕುಪ್ಪಳಿಸುವಂತೆ ಮಾಡಿದೆ. ಟ್ರೇಲರ್ನ ಧ್ವನಿಯೊಂದಿಗೆ ಸಂಪೂರ್ಣವಾಗಿ ಹೊಂದಿಕೊಳ್ಳುತ್ತದೆ. ಬಿಡುಗಡೆಯಾದ ಕೆಲವೇ ನಿಮಿಷಗಳಲ್ಲಿ Vidamuyarchi trailer ಟ್ರೆಂಡಿಂಗ್ ವಿಷಯವಾಗಿದೆ.